ಹಾಯ್, ಒತ್ತಡ ಶತ್ರು ಅಲ್ಲ, ಆದರೆ ನಿಯಂತ್ರಣವಿಲ್ಲದ ಒತ್ತಡ ಮಾತ್ರ ಅತಿ ದೊಡ್ಡ ದುಷ್ಟ ಶಕ್ತಿಯಾಗಿರುತ್ತೆ. ಎಸ್, ಹೆಚ್ಚು ಚೆನ್ನಾಗಿ ಕೆಲಸ ಮಾಡೋ ವ್ಯಕ್ತಿಗಳು ಅಥವಾ ಹೈ ಪರ್ಫಾರ್ಮರ್ಸ್ಗೂ ಸಹ ಒತ್ತಡ ಉಂಟಾಗುತ್ತೆ. ಆದ್ರೆ ಅವರು ಅದರಲ್ಲಿ ಸಿಕ್ಕಾಕೊಳ್ಳಲ್ಲ. ಅವರು ಒಂದು ಕ್ಷಣ ವಿರಾಮ ತೆಗೆದುಕೊಳ್ತಾರೆ, ರಿಯಾಕ್ಷನ್ ಅಥವಾ ಪ್ರತಿಕ್ರಿಯೆ ನೀಡೋಲ್ಲ. ಬದಲಿಗೆ ಅವರು ರೆಸ್ಪಾಂಡ್ ಮಾಡುತ್ತಾರೆ ಅಥವಾ ಸ್ಪಂದಿಸ್ತಾರೆ, ಪ್ಯಾನಿಕ್ ಆಗೋದಿಲ್ಲ. ಒತ್ತಡವನ್ನ ನಿಪುಣರ ತರ ನಿಯಂತ್ರಣ ಮಾಡೋದಕ್ಕೆ ಇಲ್ಲಿ ಇದೆ 4 ಟಿಪ್ಸ್ ಅಥವಾ ಸಲಹೆಗಳು. ನಂಬರ್ 1, ದೀರ್ಘವಾದ ಉಸಿರಾಟವನ್ನ ಮಾಡಿ. ಉಚ್ಛ್ವಾಸದಲ್ಲಿ ಶಾಂತಿಯನ್ನ ಒಳಗೆ ತೆಗೆದುಕೊಳ್ಳಿ ಮತ್ತು ನಿಶ್ವಾಸದಲ್ಲಿ ಒತ್ತಡವನ್ನ ಹೊರಗೆ ಹಾಕಿ. ಎರಡನೇದು, ನಿಮ್ಮ ದೇಹದ ಭಂಗಿಯನ್ನ ಬದಲಾಯಿಸಿ. ಎಸ್, ದೇಹದಲ್ಲಿನ ಬದಲಾವಣೆ ಮನಸ್ಸಿಗೆ ಸಂದೇಶ ನೀಡುತ್ತೆ. ಮೂರನೇದು, ಹೆಸರಿಡಿ. ಭಾವನೆಗಳಿಗೆ ಹೆಸರಿಟ್ಟಾಗ ಒತ್ತಡ ತನ್ನ ಶಕ್ತಿಯನ್ನ ಕಳೆದುಕೊಂಡು ಬಿಡುತ್ತೆ. ನಾಲ್ಕನೇದು, ಗಮನವನ್ನ ಬದಲಾಯಿಸಿ. ಎಸ್, ಈ ಕ್ಷಣದಲ್ಲಿ ನಿಜವಾಗಿ ಮುಖ್ಯವಾದದ್ದು ಏನು ಅಂತ ವಿಚಾರ ಮಾಡಿ. ಒತ್ತಡ ಒಂದು ಸಿಗ್ನಲ್ ಅಥವಾ ಸೂಚನೆಯಾಗಿರುತ್ತೆ, ಆದ್ರೆ ಅದು ಶಿಕ್ಷೆ ಆಗಿರಲ್ಲ. ಆದ್ರಿಂದ ತಪ್ಪಿಸ್ಕೊಳ್ಳೋದು ಬೇಕಿಲ್ಲ, ಬದಲಿಗೆ ಅದನ್ನ ನಿರ್ವಹಿಸುವುದರಲ್ಲಿ ನಿಪುಣತೆಯನ್ನ ಹೊಂದಬೇಕಾಗುತ್ತೆ. ನಿಮಗೆ ಈ ರೀತಿಯ ಉಪಯುಕ್ತ ಮಾಹಿತಿ ಬೇಕಿದ್ದಲ್ಲಿ ಅಪರಿಮಿತ ವರ್ಲ್ಡ್ಗೆ ಹಿಂದೆ ಸೇರ್ಕೊಳ್ಳಿ. ಇಲ್ಲಿ ಶಾಂತಿಯು ಸ್ಪಷ್ಟತೆಯನ್ನ ತೋರುತ್ತೆ ಮತ್ತು ಉದ್ದೇಶ ದಾರಿ ತೋರಿಸುತ್ತೆ.